Hi friends, welcome back to my YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಬೆಳಗ್ಗೆಯಿಂದ ಒಂದು ಟೆನ್ ಓ ಕ್ಲಾಕ್ ಆಗಿತ್ತು. ಊಟ ಮಾಡಿ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವತ್ತು ಬಂದು ಸ್ಯಾಟರ್ಡೇ ಆಗಿತ್ತು ಅಲ್ವಾ, ಹಾಗೆ ಕೃಷ್ಣ ಜನ್ಮಾಷ್ಟಮಿ ಇತ್ತು. ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೆ. ಫಸ್ಟು ಮನೆಯನ್ನು ಕೊಟ್ಟಿಗೆ ನಾವು ಯಾವಾಗಲೂ ಆಡು ಕಟ್ಟಾಕ್ತೀವಲ್ವ, ಸೊ ಆಡು ಎಲ್ಲ ಗಲೀಜು ಮಾಡುತ್ತೆ ಅಂದ್ಬಿಟ್ಟು ಫಸ್ಟು ಕೊಟ್ಟಿಗೆ ತೊಳ್ಕೊಳ್ಳೋಣ ಅಂದ್ಬಿಟ್ಟು ತೊಳ್ಕೊಳ್ತಾ ಇದ್ದೆ. ಪ್ಲೀಸ್ ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಸೊ ಇವಾಗ ಫಸ್ಟು ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನಿಂಗ್ ಮಾಡಿಕೊಂಡು ಸೊ ನನ್ನ ಮಗನ ಕೃಷ್ಣನ ಅವತಾರ ಹಾಕಿ ಹೇಗೆ ಬರುತ್ತೆ ಅಂತ ನೋಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಸೊ ನನ್ನ ಮಗ ಅಂತೂ ಹೇಗೆಲ್ಲ ಆಯಿತು ಇವತ್ತಿನ ಡೇ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಎಡಿಟಿಂಗ್ ಎಲ್ಲ ಮಾಡಬೇಕಲ್ವ. ಸೊ ಇವಾಗ ಕೊಟ್ಟಿಗೆ ಎಲ್ಲ ತೊಳೆದಾಯಿತು. ಸೊ ನಂತರ ನಾನು ಇವಾಗ ಎಲ್ಲ ಹಾಸಿಗೆ ಎಲ್ಲ ಒದ್ರಿ ಮನೆಯೆಲ್ಲನೂ ಫುಲ್ಲು ಕಸ ಎಲ್ಲ ಹೊಡಿತಾ ಇದ್ದೀನಿ. ಏಕೆಂದರೆ ಹಾಸಿಗೆನ ನಾನು ತ್ರೀ ಡೇಸ್ಗೆ ಒಂದು ಸಲ ಮಾ ಕ್ಲೀನಾಗಿ ಒದ್ರುಕೊಳ್ತಾ ಇರ್ತೀನಿ. ಏಕೆಂದರೆ ಪಾಪನ ಕುಂಡಿಸ್ತಾ ಇರ್ತೀನಲ್ವ, ಎಲ್ಲ ಕೂಡ ಗಲೀಜಾಗುತ್ತೆ ಅಂದ್ಬಿಟ್ಟು. ಸೊ ನಾನೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಅಲ್ಲಲ್ಲೇ ಒರೆಸ್ದಾಗೆಲ್ಲನೂ ಕೂಡ ಹಾಸಿಗೆ ಎಲ್ಲನೂ ಬೆಡ್ಡೆಲ್ಲನೂ ಒದ್ರಿ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ಕೊಳ್ತಾ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನಂದು ಒಂದು ಸಣ್ಣದಾಗಿ ಪ್ರಯತ್ನನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಹೇಗೆ ಬರ್ತಾ ಇದೆ, ಹೇಗೆ ಅನ್ನಿಸ್ತಾ ಇದೆ, ಏನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕು, ಪ್ಲೀಸ್ ಕಮೆಂಟ್ ಮಾಡಿ. ಹಾಗೇ ಎಲ್ಲ ಒತ್ತಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟ್ ಒಂದು ಸಲ ಎಲ್ಲ ನಾನು ಇವಾಗ ಬೆಡ್ ಕವರ್ ಬೆಡ್ ಕವರ್ ಮೇಲೆ ತೆಗ್ದೆ ಇರಲಿ, ಇನ್ನೊಂದು ಕವರ್ ಇತ್ತಲ್ಲ, ಸೊ ಅದು ನನ್ನ ಮಗ ರಿಸೆಸ್ ಮಾಡಿದ್ರೆ ಇಳ್ಕೊಳ್ಳುತ್ತೆ ಅಂದ್ಬಿಟ್ಟು. ಸೊ ನಾನು ಫೈವ್ ಮಂತ್ ಆಗಿತ್ತು ಆವಾಗ ಇಲ್ಲಿಗೆ ಬಂದಾಗ ಅಜ್ಜಿ ಮನೆಯಿಂದ ತಗೊಂಡಿದ್ದು. ಸೊ ಇನ್ನೂ ಚೆನ್ನಾಗಿದೆ. ಸೊ ಅದು ಪಾಪು ಇರೋ ಮನೆಗಳಿಗೆ ತುಂಬ ಎಲ್ಪ್ ಆಗುತ್ತೆ. ಹಾಸಿಗೆಗೆ ಅಷ್ಟು ಹೋಗಲ್ಲ, ಅಲ್ಲೇ ನೀರು ಇಟ್ಕೊಳ್ಳುತ್ತೆ. ಸೊ ನಾನು ಅದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಪಾಪು ಇರೋ ಮನೆಗಳಿಗೆ ಒಂದು ಬೆಸ್ಟು ಅಂತಲೇ ಹೇಳ್ಬೋದು. ಸೊ ಇದನ್ನು ನಾನು ಮೀಶೋದಲ್ಲಿ ಕೂಡ ಕಲೆಕ್ಟ್ ಮಾಡಿದೆ. ಬೇಕು ಅಂದರೆ ನೀವು ಕೂಡ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಕೂಡ ಕಳಿಸ್ಕೊಡ್ತೀನಿ. ಸೊ ಇವಾಗೆಲ್ಲನೂ ಕಸ ಎಲ್ಲನೂ ಹೊಡ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಹಾಸಿಗೆ ಹಂಡಲ್ಲಿ ಯಾವಾಗಲೂ ಏನಾರ ನಮ್ಮ ಅಮ್ಮಾರು ಮಡಗ್ತಾ ಇರ್ತಾರೆ. ಸೊ ಅವೆಲ್ಲನೂ ಕೂಡ ನಾನು ಎತ್ತು ಮಡಗ್ತಾ ಇರ್ತೀನಿ ಯಾವಾಗ್ಲೂ. ಸೊ ಇವಾಗೆಲ್ಲ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಒಚ್ಚರಿಂದೆಲ್ಲನೂ ಕಸ ಎಲ್ಲನೂ ಗುಡಿಸ್ಕೊಂಡು ಎಲ್ಲ ಮಾಡ್ಕೊಂಡಾಯಿತು. ಸೊ ಇವಾಗ ಒಚ್ಚರಿಂದ ಮನೆಯೆಲ್ಲನೂ ಕೂಡ ನಾನು ಮೊದಲೇ ಒಂದು ಸಲ ಫಸ್ಟ್ ಒಂದು ಸಲ ಎಲ್ಲನೂ ಕೂಡ ಸೀಟ್ಕೊಳ್ತೀನಿ. ಅದಾದಮೇಲೆ ಸ್ವಲ್ಪ ಕಲ್ಲುಪ್ಪನ್ನು ಆ್ಯಡ್ ಮಾಡಿಕೊಂಡು ಮನೇಲಿರೋ ಪಾಸಿಟಿವ್ ಎನರ್ಜಿನ ಓಡಿಸ್ಕೋಕ್ಕೋಸ್ಕರ ನೆಗೆಟಿವ್ ಎಜ್ ಎನರ್ಜಿನ. ಸೊ ನಾನು ಯಾವಾಗಲೂ ಅಷ್ಟೇ ಮತ್ತೆ ಒಂದು ಸಲ ಉಪ್ಪು ಹಾಕ್ಕೊಂಡು ಕಲ್ಲುಪ್ಪನ್ನು ಮನೆಯೆಲ್ಲ ಕೂಡ ಕ್ಲೀನಾಗಿ ಒರೆಸ್ಕೊಳ್ತೀನಿ. ಸೊ ಮೊದಲೇ ಒಂದು ಸಲ ಎಲ್ಲ ಕೂಡ ಮಿರರು ಅದೆಲ್ಲನೂ ಕೂಡ ಬಟ್ಟೆ ತಗೊಂಡು ಸೀಟಿ ಒರೆಸಿ ರೆಡಿ ಮಾಡ್ಕೊಂಡು ಇವಾಗ ಮನೆಯೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೊಟ್ಟಿಗೆ ಎಲ್ಲ ಕೂಡ ಆಯಿತು. ನೆಕ್ಸ್ಟ್ ಬಂದು ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಅಷ್ಟರಲ್ಲಿ ನೀರು ಬಿಟ್ಟರು. ಫಸ್ಟ್ ಮನೆಗೆಲ್ಲ ನೀರು ಹಿಡಿದು ಹಳೇದಕ್ಕೆಲ್ಲ ಪೈಪ್ ಹಾಕಿ ಎಲ್ಲನೂ ಕೂಡ ತುಂಬಿಸಿ ಎಲ್ಲ ಆಯಿತ್ಲೆ ನೀರು ಬಿಟ್ರಲ್ವ. ಸೊ ನನ್ನ ಮಗ ರೇಸಸ್ ಮಾಡಿರೋ ಬಟ್ಟೆಗಳೆಲ್ಲ ಇರ್ತವೆ, ಅವೆಲ್ಲನೂ ಕೂಡ ಅಜ್ಜಿ ಪಾತ್ರೆಗಳನ್ನು ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಾಯ್ತ್ಲೆ ಮನೆ ಕೂಡ ಒರೆಸ್ಕೊಳ್ತಾ ಇದ್ದೀನಿ. ಒಂದಿನ ಮನೆ ಕ್ಲೀನ್ ಮಾಡಬೇಕು ಅಂದರೆ ಫುಲ್ಲು ಡೇ ಆಗುತ್ತೆ ನನಗಂತೂ. ಸೊ ಅದೇನು ಅಂತ ಗೊತ್ತಿಲ್ಲ, ಯಾವಾಗಲೂ ಅಷ್ಟೇ ಸ್ಲೋ ನೀನು ಸ್ಲೋ ನೀನು ಅಂತ ಕೂಡ ಆಡ್ಕೊಳ್ತಾರೆ. ಅದೇನು ಅಂತ ಗೊತ್ತಿಲ್ಲ, ಬೆಳಿಗ್ಗೆ ಕೈ ಹಾಕಿದ್ರೆ ಸಂಜೆನ ಆಗುತ್ತೆ ಕೆಲಸ. ಸೊ ಇವಾಗ ಸಜ್ಜೆಗಳೆಲ್ಲನೂ ಕೂಡ ಗ್ಯಾಸ್ ಒಲೆ ಎಲ್ಲ ಕೂಡ ಸೀಟಿ ಒರೆಸಿ ಎಲ್ಲ ರೆಡಿ ಮಾಡಿದ್ದೆ, ಒಲೆಲ್ಲನೂ ಸೀಟಿ. ಸೊ ಇವಾಗೆಲ್ಲನೂ ಕೂಡ ಒರೆಸ್ಕೊಳ್ತಾ ಇದ್ದೀನಿ. ಸೊ ಇವಾಗೆಲ್ಲ ನೋಡ್ಬೋದು, ಎಲ್ಲ ಕ್ಲೀನಿಂಗ್ ಆಯಿತು, ರೆಡಿ ಮಾಡಿದೆ. ಸೊ ಇವಾಗ ನಮ್ಮ ಪಾಪು ಅಳ್ತಾಯಿತ್ತು, ಅವ್ನಿಗೆ ಫೀಡಿಂಗ್ ಮಾಡಿಸಿ ಇವಾಗ ಸ್ನಾನ ಮಾಡೋಕೆ ಹೊರಡ್ಬೇಕು. ಅದಾದಮೇಲೆ ಶುರು ಮಾಡ್ತೀನಿ. ಸೊ ಇವಾಗ ಸ್ನಾನನೂ ಕೂಡ ಮಾಡ್ಕೊಂಡು ಬಂದು ದೀಪ ಎಲ್ಲ ರೆಡಿ ಮಾಡ್ತಾ ಇದ್ದೆ. ಸೊ ಅಷ್ಟರಲ್ಲಿ ಅಲ್ಲೇ ಹೂವು ಎಲ್ಲನೂ ಕೂಡ ಹಾಕಿ ರೆಡಿ ಮಾಡಿದೆ. ಸೊ ನಾನು ಯಾವಾಗಲೂ ವೀಡಿಯೋ ಮಾಡಬೇಕು ಅನ್ನೋದನ್ನೇ ಮರ್ತ್ಕೊಳ್ತೀನಿ. ಸೊ ಆಮೇಲೆ ವೀಡಿಯೋ ಆನ್ ಮಾಡಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗನಿಗೆ ರೆಡಿ ಮಾಡಬೇಕಲ್ವ, ಆಲೇ ಫೈವ್ ಓ ಕ್ಲಾಕ್ ಆಗೋಗಿತ್ತು. ಸೊ ಮಗನ ಕಟ್ಕೊಂಡು ಮಕ್ಳು ಕಟ್ಕೊಂಡು ಮನೆ ಕೆಲಸ ಮಾಡೋದು ತುಂಬ ಕಷ್ಟ. ತುಂಬ ಪೇರೆಂಟ್ಸ್ಗೆ ಇದು ಅರ್ಥ ಆಗಿರುತ್ತೆ, ಯಾಕಂದರೆ ಮಕ್ಕಳಿರೋ ಮನೇಲಿ ಯಾವಾಗಲೂ ಬೇಗ ಕೆಲಸ ಆಗೋದೇ ಇಲ್ಲ. ಇವಾಗ ದೀಪ ಹಚ್ಕೊಳ್ತಾ ಇದ್ದೀನಿ.
ಸೊ ದೀಪನೂ ಕೂಡ ಎಲ್ಲ ಹಚ್ಚಿ ರೆಡಿ ಆಯಿತು. ಸೊ ಇವಾಗ ನನ್ನ ಮಗನ ರೆಡಿ ಮಾಡ್ತಾ ಇದ್ದೆ. ಸೊ ರೆಡಿ ಮಾಡಿದೆ, ಇನ್ನೂ ನಾಮ ಇಕ್ಬೇಕಿತ್ತು.
ಏನಿದು ಮಂಗ್ನೆ ಕೃಷ್ಣ ಮಂಗ್ನೆ ಮುದ್ದು ಮಂಗ್ನೆ.
ಸೊ ಅದಕ್ಕೆ ಅವ್ನು ಕಂಟ್ರೋಲ್ ಮಾಡೋದೇ ಕಷ್ಟ. ಸೊ ಯಾವಾಗಲೂ ಅಷ್ಟೇ, ನಾವೇನಾರು ರೆಡಿ ಮಾಡಿದಾಗಲೇ ಅವ್ನು ನಿದ್ದೆ ಕೂಡ ಬರುತ್ತೆ.
ಅಂಬ ಇಲ್ಲ, ಅಂಬ ತೋರ್ಸು, ಅಂಬ ತೋರ್ಸು. ಮಾಮಿ ಕೈ ಮುಖ, ಕೈ ಮುಖ, ಮಾಮಿ ಕೈ ಮುಖ, ಕೈ ಮುಖ, ಕೈ ಮುಖಿ.
ಸೊ ಅವ್ನು ನಿದ್ದೆ ಮಾಡೋಕೆ ಅಳ್ತಾ ಇದ್ದ. ಅವನ್ನ ಸಮಾಧಾನ ಮಾಡ್ಕೊಂಡು ಹಂಗೆ ಅಲ್ಲಿ ದೇವ್ರಿಗೆ ಕೈ ಮುಗಿರಿ ಅಂದರೆ ದೇವ್ರಿಗೆ ಕೈ ಮುಗಿತಾ ಇದ್ದ.
ಓ ವೆರಿ ಗುಡ್ ಸಾತ್ವಿಕ್ ಅಂತ.
ಸೊ ಅದೆಲ್ಲನೂ ಆಯ್ತಲೆ. ಇವಾಗ ನಾಮ ಇಕ್ಬೇಕು. ಸೊ ರೆಡಿ. ತುಂಬಾ ಕಷ್ಟ ಮಕ್ಕಳನ್ನ ಹ್ಯಾಂಡ್ಲು ಮಾಡೋದು ಅಂದ್ರೇ ತುಂಬ ಕಷ್ಟ.
ಓಯ್ ನೀ ಬಂದ್ರೆ ಏನಿದೆ?
ಏನು ಮಾಡೋಕ್ಕಾಗಲ್ಲ, ನಾವು ರೆಡಿ ಮಾಡಬೇಕು, ಫೋಟೋಸ್ ತೆಗಿಬೇಕು ಅಂತ ಏನೇನೋ ಸಾಹಸ ಮಾಡಿ ಕೊನೆಗೆ ರೆಡಿ ಮಾಡೇ ಮಾಡ್ತೀವಿ ಎಷ್ಟೊತ್ತಾದ್ರೂ. ಸೊ ಇವಾಗ ಅವ್ರ ತಾತ ಬತ್ತು, ತಾತ ಮಾತಾಡಿಸ್ತಾ ಇದ್ರು ಅಂದ್ಬಿಟ್ಟು ಅವ್ರ ಕಡೆ ತಿರ್ಕೊಂಡು ಮಾತಾಡಿಸ್ತಾವ್ರೆ. ಸೊ ಅಲ್ಲಿ ನಮ್ಮ ಮನೆ ಪಕ್ಕದವ್ರು ಬಂದು ನೋಡ್ತಾ ಇದ್ರು ರೆಡಿ ಮಾಡ್ತಾವ್ರೆ ಅಂತ.
ತಾವಮ್ಮಿಲಿ ಏ ಹೋಗು. ಏನು ಹೋಗು
ಏನೋ ಒಂಥರ ಖುಷಿ. ಹೋದ ವರ್ಷ ಚಿಕ್ಕ ಮಗ ಆಗಿದೆ, ಎರಡು ತಿಂಗಳು ಪಾಪು, ಕರೆಕ್ಟಾಗಿ ಎರಡು ಟೂ ಮಂತ್ಸ್ ಆಗಿತ್ತಷ್ಟೆ. ಸೊ ಇವಾಗ ಒನ್ ಇಯರ್ ಮೇಲೆ ಟೂ ಮಂತ್ಸ್ ನಡೀತಾ ಇದೆ.
ಇಲ್ಲಿ ಇಲ್ಲಿ ಮುದ್ದು ಇರು, ಅಲ್ಲಲ್ಲಿ ಮಾಮಿ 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 ನೋಡು, ಕೈ ಮುಗಿ ಮಾಮಿಗೆ.
ಇನ್ನೂ ನಡೀತಾ ಇಲ್ಲ ಅನ್ನೋದೊಂದು ಬೇಜಾರಿದೆ. ಸೊ ನನಗೆ ಗೊತ್ತಿಲ್ಲ, ಬಟ್ ನಿಂತ್ಕೊಳ್ತಾನೆ, ಪ್ರಾಪರ್ಲಿ ಸ್ಟ್ಯಾಂಡ್ ಮಾಡ್ತಾನೆ, ಬಟ್ ನಡೀತಾ ಇಲ್ಲ.
ಈ ಕೀಸ್ಕೋಬೇಕು, ಹೊಡೆದ್ಬಿಡ್ತೀನಿ ಇವಾಗ.
ತುಂಬ ಲೇಟು ಅನಿಸುತ್ತೆ. ಒಂದೊಂದು ಮಕ್ಕಳು ಒಂದೊಂದು ರೀತಿ, ಕಂಪ್ಯಾರಿಸನ್ ಮಾಡೋಕೆ ಹೋಗ್ಬಾರ್ದು ಅನ್ನೋದೊಂದು ನನ್ನ ನಂಬಿಕೆ.
ಕೈ ಹಿಡ್ಕೊ ಬಮ್ಮಿ. ಓನ ಓನ ಈಗ ಕಿಸ್ಕೊತಾ ಇಲ್ಲ ಅಲ್ಲಿ. ಹಿಡ್ಕಮ್ಮಿ, ಹಿಡ್ಕೊಂಬ ಕೈಯ.
ಸೊ ಇನ್ನೊಂದು ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ನಡೀತಾನೆ ಅಂತ ತುಂಬ ಕಾನ್ಫಿಡೆನ್ಸ್ ನನ್ನಲ್ಲಿದೆ.
ಹಣೆನೇ ಹಿಡ್ಕನ, ಕೈನೇ ಹಿಡ್ಕನ.
ನಡೆದೇ ನಡೀತಾನೆ, ಅವ್ನು ಆಲ್ರೆಡಿ ಪ್ರಾಪರ್ಲಿ ಸ್ಟ್ಯಾಂಡ್ ಆಗ್ತಾನೆ.
ಕೈಯಾಗೆ ತಗೊಬಂದ್ರೆ ಚೆನ್ನಾಗಿ ಬರೋದು ನಾನು.
ಸೊ ಇವಾಗ ನಮ್ಮ ಮನೆ ಪಕ್ಕದವರೆಲ್ಲ ಸೇರಿಕೊಂಡು, ನಮ್ಮ ಮನೆ ಪಕ್ಕದ ಹುಡುಗಿ ಇದೆ, ಯಾವಾಗಲೂ ಹೆಲ್ಪ್ ಮಾಡ್ತಾಳೆ. ಸೊ ಇವಾಗ ಅವ್ನ ನಾಮ ಇಕ್ಕಿ ರೆಡಿ ಮಾಡ್ತಾ ಇದ್ದೀವಿ.
ಬಿಡು ಬಿಡು ಬಿಡು, ಇದ್ರ ಹಿಡಿಯವ ಆಯ್ತು. ಅಂಬ ಅಂಬ ಇಲ್ಲ, ಒಳ್ಬೇಡ, ಸುಮ್ಮನಿರ್ಲ. ಇವಾಗ್ಲೇ ಹೇಳ್ತಾನೆ ನಾ ಮಾಡೋ ಟೈಮ್ ಸರಿ ಇಲ್ಲ.
ಕೃಷ್ಣ ಜನ್ಮಾಷ್ಟಮಿಗೆ ಇವತ್ತು ಕೃಷ್ಣ ಜನ್ಮಾಷ್ಟಮಿ.
ಇನ್ನೇನು, ಹೋದ ವರ್ಷನೂ ಮಾಡಿದೆ, ಈ ವರ್ಷನೂ ಮಾಡಿದೆ.
ಹೋದ ವರ್ಷನೂ ಮಾಡಿದೆ.
ಹ್ಮ್ ಫೋಟೋ ಅದೆಲ್ಲ.
ಗೋವಿಂದ.
ಸರ್ವತ ಕನಮಿ.
ಇವನಿದ್ರೆ ಆಟದಮ್ಮ
ಸೊ ಫೈನಲಿ ಇವಾಗ ರೆಡಿ ಮಾಡಿದೆ. ಯಾವ ಥರ ಕಾಣಿಸ್ತಿದ್ದಾನೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಆದಷ್ಟು ನಮಗೂ ಹೆಲ್ಪ್ ಮಾಡಿ, ಹೇಗೆ ವಿಡಿಯೋ ಇರಬೇಕು ಅಂತ ಹೇಳ್ಕೊಡಿ ಪ್ಲೀಸ್. ಖಂಡಿತ ನಾನು ಆದಷ್ಟು ಟ್ರೈ ಮಾಡ್ತೀನಿ ಹೇಗೆ ಮಾಡಬೇಕು ಅಂತ. ಸೊ ಇವಾಗ ಫೋಟೋ ತೆಗಿಯೋಣ ಅಂದ್ಬಿಟ್ಟು, ಹಾಡಂದರೆ ಅವನಿಗೆ ತುಂಬ ಇಷ್ಟ. ಸೊ ಅಲ್ಲಿ ಹೋದರೆ ಎಕ್ಸ್ಪ್ರೆಷನ್ ಮಾಡ್ತಾನೆ, ಚೆನ್ನಾಗಿ ಬರುತ್ತೆ ಫೋಟೋ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ಸೊ ಇವಾಗ ಫೋಟೋಸ್ ತೆಗಿತಾ ಇದ್ದಾರೆ. ಪ್ಲೀಸ್ ಯಾರ್ಯಾರು ಹೊಸ್ದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೇಲಿ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಯಾರು ಸ್ಕಿಪ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಮ್ಮದು ಡೈಲಿ ರೊಟೀನ್ ವ್ಲಾಗ್ ಏನಿದೆ ಅಂತ ಆದಷ್ಟು ಟ್ರೈ ಮಾಡ್ತೀನಿ. ಟೂ ಡೇಸ್ ಒಂದ್ಸಲಾರು ನಾನು ಖಂಡಿತ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಪಾಪು ಇರೋದ್ರಿಂದ ಅಷ್ಟು ವ್ಲಾಗ್ ಮಾಡೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಖಂಡಿತ ನಾನು ಡೈಲಿ ವ್ಲಾಗ್ ಮಾಡೋಕ್ಕೆ ಶುರು ಮಾಡ್ತೀನಿ. ಬಟ್ ಆದರೆ ಇವಾಗ ಆಗಲ್ಲ, ಪಾಪು ಇರೋದ್ರಿಂದ ಅವ್ನು ತುಂಬ ಅವ್ನು ನೋಡ್ಕೊಳ್ಬೇಕು, ಅವ್ನು ಕೇರ್ ಮಾಡ್ಬೇಕು, ಅದೇ ಆಗುತ್ತೆ. ಸೊ ಪ್ಲೀಸ್ ಈ ವಿಡಿಯೋ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವ್ಲಾಗ್ನ ಕಲ ಕೊನೆ ಗಂಟ ನೋಡಿ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ ಅಂತ ಹೇಳ್ತೀನಿ.
ನಡ್ಕರ ಅಲ್ಲಿ ನಾಯಿ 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 ತಕೋ ನಾಯಿ ತಕೋ.
ಅಲ್ಲಿ ಅಲ್ಲಿ
ಇಲ್ಲಿ ಬಾ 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 ಬಾ. ಏ, ನನ್ ಬಾ ಅಂದೆ, ನೀನ್ ಬಾ ಫಸ್ಟ್. ಕುಡ್ಕ ಹೆಂಗ್ ಕುಡಿತಾನ ನೋಡು.
ನಡಿ ನಡಿ ನಡ್ಕೊಂಡು ಕೆಳಗಿನ ತೆಗಿಯಮ್ಮಿ, ಮ್ಯಾಲಿನ ತೆಗೆದ್ ನೀಟಾಗಿ ಬಂದದ್ದು.
ಇಲ್ಲಿ ಓಯ್
ಕಾಕ ಬಿದ್ದೋಗೋದು ಇದ್ರ ಇರ್ತದ ಬಿಡು.
ಇಲ್ಲಿ ಓಯ್ ತಕೊಂಡೆ.
ಆರ್ತಿ ಕಟ್ಟಿಸ್ಕೊತಾ ಇದ್ದ.